Adhya newsನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿಯಲ್ಲಿ ಕಾರ್ತಿಕೋತ್ಸವದ ಸಂಭ್ರಮ. ಚನ್ನಗಿರಿ ಪಟ್ಟಣದ ಶ್ರೀ ಬೀರಲಿಂಗೇಶ್ವರ ದೇಗುಲದಲ್ಲಿ ಮಹಾಕಾರ್ತಿಕೋತ್ಸವವನ್ನು ಮಹಿಳೆಯರು, ಮಕ್ಕಳು ಮತ್ತು ಕುರುಬ ಸಮಾಜದ ಮುಖಂಡರು ಸೇರಿದಂತೆ ಇತರರು ಸಂಭ್ರಮ ಸಡಗರದಿಂದ ಆಚರಣೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ದೇಗುಲಕ್ಕೆ ವಿಶೇಷವಾದ ಒಂದು ಅಲಂಕಾರವನ್ನು ಸಹ ಮಾಡುವ ಮೂಲಕ ಒಂದು ಪ್ರಸಾದವನ್ನು ಸಹ ವಿನಿಯೋಗವನ್ನು ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕನಕ ಗುರುಪೀಠದ ಶ್ರೀಗಳು ಸಹ ಆಗಮಿಸಿ ಆಶೀರ್ವಚನವನ್ನು ಸಹ ನೀಡಿದರು. ದೀಪೋತ್ಸವ ಕಾರ್ಯಕ್ರಮ ಒಂದು ಅತ್ಯದ್ಭುತವಾದ ಕಾರ್ಯಕ್ರಮವಾಗಿದ್ದು, ಮಹಿಳೆಯರು ಸಂಭ್ರಮ ಸಡಗರದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹಾಗೆಯೇ ದೇವರ ಒಂದು ದರ್ಶನವನ್ನು ಸಹ ಪಡೆದರು. ಚನ್ನಗಿರಿಯಲ್ಲಿ ಕಳೆದ ಒಂದು ವರ್ಷದ ಹಿಂದೆ ಈ ದೇಗುಲವನ್ನು ನಿರ್ಮಾಣ ಮಾಡಲಾಗಿದ್ದು, ಹಬ್ಬದ ಆಚರಣೆಗಳು ಸೇರಿದಂತೆ ಧಾರ್ಮಿಕ ಕಾರ್ಯಕ್ರಮಗಳನ್ನು ತುಂಬ ಯಶಸ್ವಿಯಾಗಿ ಮಾಡಿಕೊಂಡು ಬರ್ತಿರುವ ಸಮಾಜ ಚನ್ನಗಿರಿ ಪಟ್ಟಣದ ಕುರುಬ ಸಮಾಜವಾಗಿದ್ದು, ನೀವು ಚಿತ್ರದಲ್ಲಿ ಕಾಣ್ಬೋದಾಗಿದೆ ದೀಪೋತ್ಸವವನ್ನು ಎಷ್ಟು ಸಂಭ್ರಮ ಸಡಗರದಿಂದ ಮಾಡ್ತಾ ಇದ್ದಾರೆ ಅಂತೇಳಿ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ದೈವ ಜಗದ್ಗುರು ರೇವಣಸಿದ್ದೇಶ್ವರರ ಸನ್ನಿಧಿಯಲ್ಲಿ, ಕುಲದೈವ ಬೀರಲಿಂಗೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಸಂತ ಭಕ್ತ ಕನಕದಾಸರನ್ನು ಸ್ಮರಣೆ ಮಾಡಿ ಇಂದು ಕಾರ್ತಿಕೋತ್ಸವ ಸಂದರ್ಭದಲ್ಲಿ ಶ್ರೀ ಬೀರಲಿಂಗೇಶ್ವರ ಮಹಾಸ್ವಾಮಿಯವರ ಕದಲಿ ಕಾರ್ತಿಕೋತ್ಸವ ಮಹೋತ್ಸವವನ್ನು ಈ ಭಾಗದ ಸದ್ಭಕ್ತರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಕಾರ್ತಿಕ ಮಹೋತ್ಸವದಲ್ಲಿ ಭಾಗಿಯಾಗಿ ದೀಪವನ್ನು ಹಚ್ಚುವುದರ ಮೂಲಕ ಭಗವಂತನಿಗೆ ವಿಶೇಷವಾಗಿರುವಂತಹ ಒಂದು ಸೇವೆಯನ್ನು ಸಮರ್ಪಣೆ ಮಾಡಿರುವಂತಹ ಈ ಸುಸಂದರ್ಭದಲ್ಲಿ ಆ, ಎಲ್ಲರಿಗೂ ಕೂಡ ದೀಪ ಹೇಗೆ ಬೆಳಗುತ್ತೆ ಹಾಗೆ ಅವರ ಮನೆಯಲ್ಲಿರುವಂಥ, ಅವರ ಕುಟುಂಬದಲ್ಲಿರುವಂಥ ಎಲ್ಲ ದುಃಖ ದುಮ್ಮಾನಗಳು ಹೋಗಿ, ಕತ್ತಲೆಲ್ಲ ಹೋಗಿ ಬೆಳಕು ಅವರ ಬಾಳಿನಲ್ಲಿ ಬರಲಿ ಹಾಗೆ ಅಂತ ಹೇಳಿ ಬೀರಲಿಂಗೇಶ್ವರರಲ್ಲಿ, ರೇವಣ ಸಿದ್ದೇಶ್ವರರಲ್ಲಿ ಈ ಭಾಗದ ಎಲ್ಲ ಆಲಮತಸ್ಥರು ಅತ್ಯಂತ ಭಕ್ತಿಯಿಂದ ಸಮರ್ಪಣೆ ಮಾಡಿರುವಂಥ ಈ ಒಂದು ಕಾರ್ತಿಕ ಉತ್ಸವದ ಸಂದರ್ಭದಲ್ಲಿ ಎಲ್ಲರಿಗೂ ಭಗವಂತ ಮಂಗಳನುಂಟು ಮಾಡಲಿ ಹಾಗೆ ಅಂತೇಳಿ ತುಂಬು ಹೃದಯದಿಂದ ಹಾರೈಸ್ತೇನೆ. ಎಲ್ರಿಗೂ ನಮಸ್ಕಾರ.
ಮಾತಾಡ್ತೀರಿ ನೀವು, ಮಾತಾಡ್ತೀರ.